ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತಿನ ವ್ಲಾಗ್ನ ನಾವು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಈವ್ನಿಂಗ್ಸು ಯೂಶಲಿ ಡ್ರೈ ಫ್ರೂಟ್ಸ್ನ ತಿಂತೀನಿ. ಅಮ್ಮ ಪ್ಲೇಟ್ ಕೊಡಿ ಅದು. ಸೊ ನಾವು ಡ್ರೈ ಫ್ರೂಟ್ಸ್ನ ತಿನ್ಬೇಕಾಗಿರೋದು ನಮಗೆ ನಾವು ಏನು ತಿಂದರೂ ಕೂಡ ಲಿಮಿಟಲ್ಲಿ ತಿನ್ನಬೇಕು. ಅದರಲ್ಲೂ ಡ್ರೈ ಫ್ರೂಟ್ಸ್ ತಿಂದರೆ ನಾವು ಅದರ ಡ್ರೈ ಫ್ರೂಟ್ಸ್ನ ತಿಂದರೆ ಅದನ್ನು ಕೂಡ 4 4 ತಿನ್ನಬೇಕು, 4 to 5 ಅಷ್ಟೇ ತಿನ್ನಬೇಕಾಗಿರೋದು. ಸೊ ಇಲ್ಲಿ ನಾನು ತಗೊಂಡಿರೋದು ಡ್ರೈ ಗ್ರೇಪ್ಸು, ಆಲ್ಮಂಡ್ಸು, ಪಿಸ್ತಾ, ಒಣದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾ.
ಚಿಕ್ಕ ಮಕ್ಕಳು ಮಾತ್ರ.
ಸೊ ಇದರಲ್ಲಿ ತುಂಬಾ ಪ್ರೋಟೀನ್ಸ್, ವಿಟಮಿನ್ಸ್ ಮತ್ತು ಮಿನರಲ್ಸು ತುಂಬಾ ಇರುತ್ತೆ. ಹಾಗೆ ಫೈಬರ್ ಕೂಡ ಫಾರ್ಮ್ ಆಗಿರುತ್ತೆ. ಮಾಡ್ತಿ ಕಾಣ್ತೀನಿ.
ನೋಡಿ ಫ್ರೆಂಡ್ಸ್, ಅವಳಿಗೆ ಇಷ್ಟವಾಗಿರೋದು ಮಾಡ್ತಾ ಇರೋದ್ರಿಂದ ಅವಳು ಬಂದಿದ್ದಾಳೆ. ನಾನು ಮಾಡ್ತೀನಮ್ಮ ಅಂದ್ಕೊಂಡು, ನಾನೇ ಹೆಲ್ಪ್ ಮಾಡ್ಲಮ್ಮ ಅನ್ಕೊಂಡು ಬಂದಿದ್ದಾಳೆ ನೋಡಿ. ಯಾವತ್ತೂ ಅವಳು ಅಡುಗೆ ಮನೆ ಜಾಸ್ತಿ ಬರಲ್ಲ, ಹಾಗಾಗಿ ನೋಡಿ ಬಂದಿದ್ದಾಳೆ.
ಅಡುಗೆ ಬರೋದೇ ಇಲ್ಲ.
ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವರು ಬರ್ತಾನೆ ಫ್ರೂಟ್ಸು ಮತ್ತು ಸ್ವಲ್ಪ ವೆಜಿಟೇಬಲ್ ತಂದಿದ್ದರು. ಇವಾಗ ಅದನ್ನು ಕಟ್ ಮಾಡಿಕೊಡ್ತಾ ಇದ್ದೀನಿ. ನನ್ನ ಮಗಳು ಕಲ್ಲಂಗಡಿ ಹಣ್ಣು ಕಟ್ ಮಾಡಿಕೊಡಮ್ಮ ಅಂದ್ಲು, ಹಾಗಾಗಿ ಕಟ್ ಮಾಡಿಕೊಡ್ತಾ ಇದ್ದೀನಿ. ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೊಡೋದ್ರಿಂದ ಅವಳು ಇಷ್ಟಪಟ್ಟು ತಿಂತಾಳೆ. ಇದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಪೆಪ್ಪರ್ ಸಾಲ್ಟು ಎರಡೂ ಹಾಕಿ, ಅದಕ್ಕೆ ಸ್ವಲ್ಪ ಅವ್ರ ಅಪ್ಪನೂ ಸ್ವಲ್ಪ ಖಾರನೂ ಹಾಕಮ್ಮ ಅಂತಂದರು. ಹಾಗೆ ಇವಳು ಸ್ವಲ್ಪ ಸಾಂಬಾರು ಪುಡಿ ತರಕ್ಕೆ ಹೋಗಿದ್ಲು. ನೋಡಿ, ನನ್ನ ಮಗಳು ಇವಾಗ ಗೋಬಿ ಸ್ಟಿಕ್ ತಂದುಕೊಟ್ಲು. ಅಮ್ಮ ಬೌಲ್ ತರಲ್ಲ ಅಂದ್ಲು. ಬೇಡ ಬಾ, ಒಂದು ಇದರಲ್ಲೇ ಎಲ್ಲ ತಿನ್ನೋಣ ಅಂತ ನಾನಂದೆ. ನೋಡಿ, ನನ್ನ ಮಗಳು ಸಾಂಬಾರು ಪುಡಿ ತಗೋಮ್ಮ ಅಂದರೆ ಅವಳು ಬಾಕ್ಸ್ನೇ ತಂದುಬಿಟ್ಟಿದ್ದಾಳೆ. ಇವಾಗ ಸಾಲ್ಟ್ ಜೊತೆ ಮಿಕ್ಸ್ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ಈ ಕೊಡಿ ಪಾಪ, ನಾನೇ ಓಪನ್ ಮಾಡ್ತೀನಿ ಅಂತ ಇದ್ಲು. ನೋಡಿ, ಅವಳೇ ಓಪನ್ ಮಾಡಿಕೊಟ್ಲು ಅವರಪ್ಪನಿಗೆ. ನಾನು ಒಳಗಡೆ ಹಾಕ ಇದಾಗುತ್ತಮ್ಮ ಅಂತ ಇದೆ.
ನೋಡಿ ಇವಾಗ ಮಿಕ್ಸ್ ಮಾಡಿ ಇವಾಗ ಅವ್ರು ಸ್ವಲ್ಪ ಹಾಕ್ತಾಯಿದ್ದಾರೆ. ಹೊರಗಡೆ ಕಟ್ ಮಾಡಿ ಇಟ್ಟಿರೋದನ್ನ ತಿನ್ನೋದಕ್ಕಿಂತ ಈ ಥರ ಮನೆಗೆ ತಂದು ಎಲ್ಲ ಕೂತ್ಕೊಂಡು ತಿನ್ನೋದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸ್ವಲ್ಪ ಹಣ್ಣು ತಿಂದು ಇವಾಗ ಬನ್ನಿ ಪಪ್ಪ ನನಗೆ ಶೆಟಲ್ cock ಆಡೋದನ್ನ ಹೇಳ್ಕೊಡಿ ಅಂತ ಹೊರಗಡೆ ಕರ್ಕೊಂಡು ಬಂದ್ಲು. ಇವಾಗ ನಮ್ಮ ಮನೆಯವ್ರು ಹೇಳ್ಕೊಡ್ತಾ ಇದ್ಲು ಅವರು ಅವಳಿಗೆ. ನೋಡಿ ಇವಾಗ ಅವ್ರ ಪಪ್ಪನ ಕೈಲಿ ಹೇಳ್ಸ್ಕೊತಾ ಇದ್ದಾಳೆ. ನೋಡಿ ಇವಾಗ ಈಗ ಅವ್ರ ಅಪ್ಪನಿಗೆ ದೂರ ಎಸ್ಬಿಟ್ಲು. ಓ ಔಟ್ ಅಂತ ಕುಣಿತಾ ಇದ್ಲು. ಅವ್ರ ಪಪ್ಪನೇ ಔಟ್ ಮಾಡಿಬಿಟ್ಲು ನನ್ನ ಮಗಳು. ಇವಾಗ ಅವಳು ಔಟ್ ಆದ್ಲು. ಅವರಪ್ಪ ಈ ಥರ ಆಡಬೇಕು ಮಗಳೇ ಹಿಂಗೆ ಅಂದ್ಕೊಂಡು ಹೇಳ್ಕೊಡ್ತಾ ಇದ್ದಾರೆ. ಅವಳಿಗೆ ಇನ್ನೂ ಪ್ರಾಕ್ಟೀಸ್ ಇಲ್ಲ, ಹಾಗಾಗಿ ಸ್ವಲ್ಪ ಕಲಿಬೇಕು ಅವಳು ಆಟನ. ಇವಾಗ ಹಾಗೆ ಆಟ ಆಡ್ಕೊಂಬಂದು ಊಟ ರೆಡಿ ಮಾಡಿಟ್ಟಿದ್ದೆ. ಬನ್ನಿ ಎಲ್ಲ ತಣ್ಣಗಾಗುತ್ತೆ ಅಂತ ಕರೆದೆ. ಹಾಗಾಗಿ ಬಂದರು ಊಟಕ್ಕೆ ಇಬ್ಬರೂ. ಬಂದು ಇವಾಗ ಫ್ರೆಶ್ ಅಪ್ ಆಗಿ ಮತ್ತೆ ಊಟಕ್ಕೆ ಕೂತ್ಕೊಂಡ್ರು. ಈಗ ನನ್ನ ಮಗಳು ಪಪ್ಪ ನೀನು ನನ್ಗೆ ತಿನ್ನಿಸಿ ಮಮ್ಮಿಗೆ ನಾನು ತಿನ್ನಿಸ್ತೀನಿ ಅಂತ ಇದ್ಲು. ಹಾಗೆ ಇವಾಗ ಅವಳು ಟೊಮೊಟೊ ರೈಸ್ ಕೇಳಿದ್ಲಲ್ಲ, ಹಾಗಾಗಿ ಟೊಮೊಟೊ ರೈಸ್ ಮಾಡಿದೆ. ಅದು
I like flowers, I love flowers. ಅಮ್ಮ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಮ್ಮ?
Wow super.
I love flowers, flowers are my love.
ನೋಡಿ ನನ್ನ ಮಗಳು ಹೂವನ್ನ ಅವರೆಸ್ಟ್ ಮಾಡ್ತಿದ್ದಾಳೆ.
ಅಮ್ಮ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ?
ಹ್ಞೂ, ಹೌದು, ತುಂಬ ಚೆನ್ನಾಗಿದೆ.
ಅಮ್ಮ ನೋಡಿ, ಮೇಲ್ಗಡೆನೂ ತುಂಬಾನೇ ಬಿಟ್ಟಿದೆ ನೋಡಿ.
ಹ್ಞೂ, ನಿಜ.
ಇಲ್ಲೂ ಕೂಡ ಇದೆ ತುಂಬಾ.
ಹೌದು ಹೌದು ಹೌದು.
ಅಮ್ಮ, ಪಪ್ಪ ಕಾಕಿ ಇಲ್ಲೇ ಬಿಟ್ಟಿದ್ದಾರೆ.
ಎಲ್ಲಿ ಎಲ್ಲಿ?
ಇಲ್ಲಿದೆ ಕಾಕು, ಇಲ್ಲಿ ನೋಡಿ.
ವಾ.
ನೋಡಿ, ಕಾಕು ಇಲ್ಲಿದೆ ಅಮ್ಮ.
ಆಯ್ತು.
ಪಪ್ಪ, ಕಾಕು ಎಲ್ಲೇ? ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾಳೆ
ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಬಾಯ್.
ಟೇಕ್ ಕೇರ್,